ಉಪಾಧ್ಯ ಉಪಾಧ್ಯಕ್ಷರಾದಂತಹ ವಿಠಲ್ ಯಾದವ್ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಈ ಒಂದು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಅಂದರೆ ಕಲಿಕೆಯಲ್ಲಿ ಹೆಚ್ಚು ನೀವು ಇನ್ನೂ ಆಸಕ್ತಿ ಬರಬೇಕು, ಆಮೇಲೆ ನೀವು ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಆ ಒಂದು ಉದ್ದೇಶದಿಂದ ಅವರೊಂದು ಕಿರು ಕಾಣಿಕೆಯನ್ನು ನಿಮಗೆ ಆ, ನಮ್ಮ ಒಂದು ಗ್ರಾಮದ ವತಿಯಿಂದ ಆ, ನೀಡ್ತಾ ಇದ್ದಾರೆ. ಅವರ ಒಂದು ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಮೊದಲನೇದಾಗಿ ಶುಭ ಇದು ಶುಭವನ್ನು ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಆ, ಮಾಡೋಣ.
ನಮ್ಮ ಯಾದವ ಸಮಾಜದ ಹಿರಿಯ ಜೀವಿ, ಶಾಸಕರ ಆಪ್ತರು ಮತ್ತು ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ವಿಠ್ಠಲ್ ವಿ ಯಾದವ್ ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಬೈರಿಮಡ್ಡಿ ಗ್ರಾಮದ ಮುಖಂಡರ, ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ಇವತ್ತೇನು ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಅವರು ಓದಲಿಕ್ಕೆ ಆಸಕ್ತಿಯನ್ನು ಹೆಚ್ಚಿಸಲಿಕ್ಕೆ ಒಂದು ನೋಟ್ಬುಕ್, ಪೆನ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಇಂದು ಅರವತ್ತಾರನೇ ಹುಟ್ಟುಹಬ್ಬ ವಿಠ್ಠಲ್ ಸಾಹೇಬ್ರದ್ದು. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ದಯಪಾಲಿಸಲೆಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಂಗಾಗಿ ಬಂಧುಗಳೇ, ಇದು ಒಂದು ಮಾದರಿ ಹುಟ್ಟಹಬ್ಬ. ಯಾಕಂದರೆ ಎಷ್ಟೋ ಜನ ಬರ್ತಡೇ ಮಾಡ್ಕೊತಾರೆ, ಕೇಕ್ ಕಟ್ ಮಾಡ್ತಾರೆ, ಹಾಲಿನ ಅಭಿಷೇಕ ಮಾಡ್ತಾರೆ, ಎಷ್ಟೋ ಅನಾವಶ್ಯಕವಾಗಿ ದುಡ್ಡು ಖರ್ಚು ಮಾಡ್ತಾರೆ. ಹಂಗಾಗ್ಬಾರ್ದಂತ ನಮ್ಮ ವಿಠ್ಠಲ್ ಸಾಹೇಬರು ಒಂದು ಮನವಿಯನ್ನು ಮಾಡ್ಕೊತಾರೆ. ನಾವೇನು ಹುಟ್ಟುಹಬ್ಬ ಮಾಡ್ತಾ ಇದೀವಲ್ಲ, ಅದೊಂದು ಕೆಲವು ಬಡ ಮಕ್ಕಳಿಗೆ ಆಸರೆ ಆಗಬೇಕು, ಬಡ ಮಕ್ಕಳಿಗೆ ಶಾಲೆ ಕಲೀಲಿಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಅದು ಅನುಕೂಲ ಆಗಲಿ ಅಂತ ಹೇಳಿ ಅವರಿಗೆ ಬಡ ಮಕ್ಕಳಿಗೆ ಒಂದು ಪೆನ್, ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ರಿ, ಈ ಥರ ನಮ್ಮ ನನ್ನ ಮಾದರಿಯ ಹುಟ್ಟುಹಬ್ಬನ ಆಚರಣೆ ಮಾಡ್ರಿ ಅಂತ ಅವರೆಲ್ಲರೂ ನಮಗೆ ಮನವಿ ಮಾಡ್ಕೊತಾರೆ. ಹಂಗಾಗಿ ನಾವು ಇವತ್ತು ಸಿದ್ದು ಯಾದವ್ ಅವರ ನಾಯಕತ್ವದ ಮೇರೆಗೆ ಈ ಒಂದು ನೋಟ್ಬುಕ್, ಪೆನ್ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಬೈರಿಮಡ್ಡಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಹಂಚ್ತಾ ಇದ್ದೇವೆ. ತಾವೆಲ್ಲರೂ ವಿಠ್ಠಲ್ ಸಾಹೇಬ್ರಿಗೆ ಇವರೆಲ್ಲರ ಮುಖಾಂತರ ನಮ್ಮ ವಿಠ್ಠಲ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ಹಾಗಾಗಿ ಈ ಒಂದು ನೋಟ್ಬುಕ್, ಪೆನ್ ವಿತರಣೆ ಕಾರ್ಯಕ್ರಮವನ್ನು ನಮ್ಮೂರಿನ ಹಿರಿಯರು, ಮುಖಂಡರು, ಶಾಲಾ ಮುಖ್ಯ ಗುರುಗಳು ಅವರೆಲ್ಲರೂ ನೆರವೇರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
Audio Jungle. Audio Jungle.